Hi friends, welcome to Dakshithashavlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಬಂದುಬಿಟ್ಟು ಈ ಸೀಸನಲ್ಲಿ ಮಿಸ್ ಮಾಡದೆ ಮಾಡೋಂಥ ಒಂದು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನೀವು ಕೂಡ ಒನ್ ಟೈಮ್ ಟ್ರೈ ಮಾಡಿ. ಇದು ಬಂದ್ಬಿಟ್ಟು ಹುಣಸೆ ಚಿಗುರು ಸಾಂಬಾರು. ಈ ಯುಗಾದಿ ಟೈಮಲ್ಲಿ ತುಂಬ ಚಿಗುರು ಇರುತ್ತಲ್ವ, ಹುಣಸೆ ಚಿಗುರು. ಸೊ ಅದನ್ನು ಹಾಕಿ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒನ್ ಟೈಮ್ ತಿಂದರೆ ನೀವು ಮತ್ತೆ ಮತ್ತೆ ತಿನ್ನಬೇಕು ಅಂತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಓನ್ಲಿ ಹುಣಸೆ ಚಿಗುರೆ ಹಾಕೋದಕ್ಕಿನ್ನೂ ಸೊಪ್ಪಿನ ಜೊತೆ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಆಂಟಿ ಮನೆ ಮುಂದೆಯೇ ಸೊಪ್ಪು ಹಾಕಿದ್ದಾರೆ. ದಂಟಿನ ಸೊಪ್ಪು ಮತ್ತು ಕಿರುಗ್ದೆಲೆ ಸೊಪ್ಪು, ಪಾಲಕ್ ಸೊಪ್ಪು, ಮತ್ತು ಇನ್ನೂ ಒಂದೆರಡು ಮೂರು ಥರದ್ದು ಹಾಕಿದ್ದಾರೆ. ಸೊ ನಾನು ಅದು ಚಿಗುರು ಚಿಗುರು ಏನಿದೆ ಸೊಪ್ಪು ಅದನ್ನು ಕಿತ್ಕೊಂಡು ಸಾಂಬಾರು ಮಾಡೋಣ ಅಂತ. ಸೊ ತುಂಬ ಚೆನ್ನಾಗಿರುತ್ತೆ. ನಾವು ಈಗ ಸಿಟಿ ಸೈಡಲ್ಲೆಲ್ಲ ದುಡ್ಡಿಗೆ ಕೊಂಡ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸಾಂಬಾರು ಮಾಡೋದಕ್ಕಿಂತನೂ ನಾವೇ ಒಂಥರ ನಮಗೆ ಏನಿದೆ ಜಾಗ ಅಷ್ಟರಲ್ಲಿ ನೀಟಾಗಿ ಸೊಪ್ಪುಗಳು ನಮ್ಗೆ ಏನೇನು ಬೇಕು ಸೊಪ್ಪು ತರಕಾರಿ ಎಲ್ಲ ಹಾಕ್ಕೊಂಡು ಅದನ್ನು ನಾವು ಬಿಡಿಸ್ಕೊಂಡು ಅದ್ರಲ್ಲಿ ಸಾಂಬಾರು ಮಾಡಿಕೊಂಡು ತಿಂತಾಯಿದ್ರೆ ಅದೊಂಥರ ತುಂಬಾ ಮನ್ಸಿಗೆ ಖುಷಿ ಕೊಡುತ್ತೆ. ಒಂಥರ ನಮ್ಮ ಗಿಡದಲ್ಲಿ ಇಷ್ಟು ಸೊಪ್ಪು ಬಿಟ್ಟಿತ್ತು, ಇಷ್ಟು ತರಕಾರಿಗಳು ಬಿಟ್ಟಿತ್ತು, ಇದ್ರಲ್ಲಿ ಸಾಂಬಾರು ಮಾಡಿದ್ದೆ ಅಂತ ಒಂಥರ ಹೇಳ್ಕೊಳ್ಳೋದಕ್ಕೆ ಒಂಥರ ತುಂಬ ಖುಷಿಯಾಗುತ್ತೆ. ಸೊ ಹಂಗಾಗಿ ಒಂದು 3-4 ಥರದ ಸೊಪ್ಪನ್ನ ಚಿಗುರು ಚಿಗುರು ಏನಿದೆ ಅದನ್ನು ಕಿತ್ಕೊಂಡೆ. ಹಾಗೆ ನಮ್ಮ ಆಂಟಿ ತರಕಾರಿನೂ ಹಾಕಿದ್ದಾರೆ, ಟೊಮ್ಯಾಟೊ ಮತ್ತು ಬದನೆಕಾಯಿನೂ ಹಾಕಿದ್ದಾರೆ. ಟೊಮ್ಯಾಟೊ ಬಂದ್ಬಿಟ್ಟು ಒಂದು ಸ್ವಲ್ಪ ಮುಂದೆ ಹಾಕಿದ್ದಾರೆ, ಅದರಲ್ಲಿ ಕಾಯಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಬದನೆಕಾಯಿ ಮಾತ್ರ ಯಾವ್ಯಾವ ಗಿಡದಲ್ಲಿದೆ ಅಂತ ನೋಡಿಕೊಂಡು, ಬದನೆಕಾಯಿ ಎಲ್ಲೆಲ್ಲಿದೆ ಅಂತ ನೋಡಿಕೊಂಡು, ಇನ್ನೂ ಎಳೆ ಪೀಚ್ ಅದು. ಸೊ ಹಂಗಾಗಿ ಒಂದು 2-3 ಏನೋ ಸಿಕ್ತು ನನಗೆ. ಸೊ ಕಿತ್ಕೊಂಡು ಬಂದೆ. ಸೊ ಹಂಗೇ ನೀರಲ್ಲಿ ನೀಟಾಗಿ ಒಂದು 4-5 ಟೈಮ್ಸ್ ತೊಳ್ಕೊಂಡೆ. ತೊಳ್ಕೊಂಡಾದ್ಮೇಲೆ ನೋಡ್ಬೋದು ನೀವು, ಬದನೆಕಾಯಿ ಅದರಲ್ಲೇ ಕಿತ್ಕೊಂಡಿದ್ದೀನಿ. ನೀಟಾಗಿ ತೊಳ್ಕೊಂಡಾದ್ಮೇಲೆ ಈಗ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಹೇಗೆ ಮಾಡೋದು ಈ ಸಾಂಬಾರನ್ನ ಅಂತ ಹೇಳ್ತೀನಿ. ನೀವು ಕೂಡ ಒನ್ ಟೈಮ್ ಟ್ರೈ ಮಾಡಿ, ಇಷ್ಟು ಚೆನ್ನಾಗಿದೆ ಅಂತ ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ.
ನೀವು ಈ ಸಾಂಬಾರನ್ನ ಟ್ರೈ ಮಾಡಿರ್ತೀರ, ಬಟ್ ಆದರೆ ನಾನು ಮಾಡೋ ಥರ ನೀವು ಒನ್ ಟೈಮ್ ಟ್ರೈ ಮಾಡಿ ನೋಡಿ. ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ನಾನು ಇದಕ್ಕೆ ಯೂಸ್ ಮಾಡಿರೋದು 1 ಕಪ್ಪಷ್ಟು ತೊಗರಿಬೇಳೆ, ಅರ್ಧ ಕಪ್ಪಷ್ಟು ಹೆಸ್ರುಬೇಳೆ, ಮತ್ತು 2 ಟೀ ಸ್ಪೂನಷ್ಟು ಕಡಲೆಬೇಳೆ, ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನಾನು ಮಾಡ್ತಾಯಿರೋದು 7 ಜನಕ್ಕಾಗೋಷ್ಟು ಸಾರು, ಹಂಗಾಗಿ 2 ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ, ಮತ್ತು 2 ಗೆಡ್ಡೆ ಬೆಳ್ಳುಳ್ಳಿ, ಮತ್ತು 4 ಗೆಡ್ಡೆ ಈರುಳ್ಳಿ. ಹಾಗೆಯೇ ಇದಕ್ಕೆ ಬಂದ್ಬಿಟ್ಟು ಟೊಮ್ಯಾಟೊ, ಇದು ಹುಳಿ ಇರುತ್ತಲ್ವ ಚಿಗುರು, ಹಾಗಾಗಿ ನಾನು 4 ಟೊಮ್ಯಾಟೊ ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ಸೊಪ್ಪನ್ನ ಅದನ್ನ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಸೊ ಒಂದು 2-3 ಸರಿ ನೀಟಾಗಿ ತೊಳೆದು ನೋಡಿ, ಹುಣಸೆ ಚಿಗುರು ಅದು ಕಾಣಿಸ್ತಾ ಇರ್ಬೋದು. ಇನ್ನೂ ಮಗ್ಗು ಬಂದಿಲ್ಲ, ಹಂಗಾಗಿ ಅದು ಎಲೆಯಲ್ಲಿ ಏನಿರುತ್ತೆ ಚಿಗುರು ಅದನ್ನು ಕಿತ್ಕೊಂಬಂದಿದ್ದಾರೆ. ಸೊ ಅದನ್ನೇ ಹಾಕಿ ಮಾಡಿದ್ದೀನಿ. ಇನ್ನೂ ಮಗ್ಗಲ್ಲಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲೂ ತುಂಬಾ ಚೆನ್ನಾಗಿತ್ತು ಸಾಂಬಾರು ಮಾತ್ರ. ಮುದ್ದೆ ಜೊತೆಗೆ ರೈಸಲ್ಲಿ ಕೂಡ ತಿನ್ಬೋದು ಈ ಸಾಂಬಾರನ್ನ, ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲ ಸೊಪ್ಪೆಲ್ಲ ನೀಟಾಗಿ ತೊಳ್ಕೊಂಡು ಹಾಕಿದ್ದಾದಮೇಲೆ ಎಷ್ಟು ಅಳತೆ ಬೇಕಾಗುತ್ತೆ ನೀರು ಅಷ್ಟು ಹಾಕ್ಕೊಳ್ಳಿ. ಮತ್ತು ಇದು ಪ್ಯಾಕೆಟ್ ಇನ್ನೂ ಓಪನ್ ಮಾಡಿರಲಿಲ್ಲ ಅರಿಶಿನಾಗ, ಹಂಗಾಗಿ ಅದರಲ್ಲೇ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಬಂದ್ಬಿಟ್ಟು ಮಸಾಲ ಮನೇಲೇ ಮಾಡಿರೋದು, 4 ಸ್ಪೂನಷ್ಟು ಮಸಾಲ ಹಾಕ್ಕೊಂಡಿದ್ದೀನಿ. ಮತ್ತು ಆಮೇಲೆ ಕಾಯಿ ತುರಿದು ಇಟ್ಕೊಂಡಿದ್ದೆ, ಸೊ ಕೊನೆಯಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಕಾಯಿ ತುರಿ ಹಾಕಿದ್ದೀನಿ. ಮತ್ತು ಬೇಯಲಿ ಅಂತೇಳ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಇಷ್ಟೇ ಹಾಕ್ಬೇಕಾಗಿರೋದು, ಮತ್ತೇನು ಎಕ್ಸ್ಟ್ರಾ ಆ್ಯಡ್ ಮಾಡೋ ಹಾಗಿಲ್ಲ. ಸೊ ಹಾಕ್ಬಿಟ್ಟು ನಾನು ಚೆನ್ನಾಗಿ ಬೇಳೆ ಎಲ್ಲ ಬೇಯಲಿ ಅಂತ ಹೇಳ್ಬಿಟ್ಟು 3 to 4 ವಿಷಿಲ್ನ ಹಾಕ್ಸ್ಕೊಂಡಿದ್ದೀನಿ. ಜೊತೆಗೆ ಅನ್ನಕ್ಕೂ ಇಟ್ಟಿದ್ದಾರೆ ನಮ್ಮ ಆಂಟಿ ಪಕ್ಕದಲ್ಲೇ. ಹಾಗೆ ನಮ್ಮ ಆಂಟಿ ಒಲೆಯಲ್ಲೂ ಮಾಡ್ತಾರೆ, ಗ್ಯಾಸಲ್ಲೂ ಮಾಡ್ತಾರೆ. ಸೊ ನೋಡಿ, ಇವಾಗ ಆಲ್ಮೋಸ್ಟ್ ಯಾರೂ ಈ ಥರ ಒಲೆ ಇಟ್ಕೊಂಡಿರೋದಿಲ್ಲ. ಈ ಥರ ಒಲೆಯಲ್ಲಿ ಮಾಡಿದ್ರೆ ಒಂಥರ ಫುಡ್ಡು ತುಂಬ ಟೇಸ್ಟಿ ಅನಿಸುತ್ತೆ. ಸೊ ನಮ್ಮ ಆಂಟಿ ಈ ಕಡೆ ಮುದ್ದೆ ಮಾಡ್ತಿದ್ರು, ನಾನು ಈ ಕಡೆ ರೈಸ್ ಇಟ್ಕೊಂಡು ಸಾಂಬಾರು ಕೂಡ ರೆಡಿ ಮಾಡ್ತಿದ್ದೆ. ಸೊ ಒಗ್ಗರಣೆಗೆ ರೆಡಿ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಆಯಿಲ್ 2 ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಮ್ಮ ಆಂಟಿ ಮುದ್ದೆ ರೆಡಿ ಮಾಡಿಬಿಟ್ಟಿದೆ ಆಲ್ರೆಡಿ. ಸೊ ಇವಾಗ ನಂದು ಒಗ್ಗರಣೆ ಎಲ್ಲ ಆಯಿತು. ಸೊ ಹಂಗಾಗಿ ಅದು ಅದರಲ್ಲಿ ಏನಿದೆ ಸೊಪ್ಪು ನೀರು ಅದನ್ನ ಸಪ್ರೇಟ್ ಮಾಡಿ ನಮ್ಮ ಆಂಟಿಗೆ ಕೊಟ್ಟಿದ್ದೀನಿ. ನಮ್ಮ ಆಂಟಿ ನೋಡಿ ಅದನ್ನು ನೋಡಿ ಎಷ್ಟು ನೀಟಾಗಿ ಮಸೀತಿದ್ದಾರೆ. ಸೊ ರೆಡಿ ಮುದ್ದೆನೂ ರೆಡಿ, ಸಾಂಬಾರು ಒಗ್ಗರಣೆ ಹಾಕಿದ್ದೆಲ್ಲ ಆಯಿತು. ತುಂಬ ಚೆನ್ನಾಗಿತ್ತು ಗೊತ್ತಾ, ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ ಒಂದು ಮುದ್ದೆ ತಿನ್ನೋರು ಇನ್ನೊಂದು ಸ್ವಲ್ಪ ಹಾಕಿ ಅನ್ಬೇಕು, ಆ ರೇಂಜಿಗಿರುತ್ತೆ. ರೈಸಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ನನ್ನ ಮಗನ ಬಾರೋ ಊಟ ಮಾಡಿಸ್ತೀನಿ ಅಂತ ಕರೆದ್ರೆ ಒಂದು ತಟ್ಟೆ ಮತ್ತು ಒಂದು ಸ್ಪೂನ್ ತಗೊಂಡು ಅದರಲ್ಲೂ ಡ್ರಮ್ಸ್ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅದು ಏನು ಇಷ್ಟ ಇವನಿಗೆ ಡ್ರಮ್ಸ್ ಅಂದರೆ, ನೋಡಿ ಹೆಂಗೆ ಹೊಡಿತಾನೆ ಅಂತ.
ಅವನು ಒಡೆಯೋ ಜೋಶಲ್ಲಿ ಸೆಡೆಕೋಲು ತೊಗೊಂಬಂದಿದ್ದಾನೆ. ಯಪ್ಪ, ಅದರಲ್ಲಿ ಏನಾದರೂ ತಗ್ಲಿದ್ರೆ ಎಷ್ಟು ಪೇನ್ ಆಗುತ್ತೆ. ನಮ್ಮ ಅಜ್ಜಿನೇ ಬೇಕು, ನೀನೇ ಹಿಡ್ಕೋ ತಟ್ಟೆ ಅಂತ ಕೊಟ್ಟಿದ್ದಾನೆ. ಪಾಪ ನಮ್ಮ ಅಜ್ಜಿಗೆ ಭಯ, ಎಲ್ಲಿ ಕೈ ಹೊಡಿತಾನೆ ಅಂತ. ಆ ಭಯದಲ್ಲಿ ನೋಡಿ ಪಾಪ ಎಷ್ಟು ಭಯ ಪಟ್ಕೊಂಡು ಹಿಡ್ಕೊಂಡಿದ್ದೆ ಮೊಮ್ಮಗನಿಗೋಸ್ಕರ. ನಿಮ್ಮ ಮಗು ಹೀಗೆ ಮಾಡ್ತಾನ? ಮತ್ತು ನನ್ನ ಸಾಂಬಾರು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching. Bye bye all.